ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತದೆ ಅನ್ನೋದನ್ನು ತುಂಬಾ ಕ್ವಿಕ್ ಆಗಿ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ಭಾಗ್ಯ ತಪ್ಪೇ ಮಾಡಿಲ್ಲ, ಆದರೆ ಇಲ್ಲಿ ಇವತ್ತು ಭಾಗ್ಯ ತಪ್ಪು ಮಾಡ್ದೆ ತಪ್ಪಿತಸ್ಥಳಾಗಿ ನಿಂತ್ಕೋಬೇಕಾಗಿದೆ. ಅದಕ್ಕೆಲ್ಲ ಕಾರಣ ಶ್ರೇಷ್ಠ ಕುತಂತ್ರ. ತಾಂಡವ್ಗೆ ಗೊತ್ತಿಲ್ಲದಾಗೆ ಶ್ರೇಷ್ಠ ಮಾಡಿದ ಆ ಒಂದು ಅವಾಂತರದಿಂದ ಇವತ್ತು ಭಾಗ್ಯ ಮನೆಗೆ ಪೊಲೀಸವರು ಎಂಟ್ರಿ ಕೊಟ್ಟಿದ್ದಾರೆ. ಈ ಕಡೆ ಭಾಗ್ಯ ಮಕ್ಕಳನ್ನ ಕರ್ಕೊಂಡು ತಾಂಡವ್ನ ನೋಡಬೇಕು ಅಂತ ಹೇಳಿ ಅತಿಯ ವಿರುದ್ಧವಾಗಿ ಹೊರಟು ನಿಂತ್ಕೋತಾರೆ. ಆದ್ರೆ ಅಲ್ಲಿಗೆ ಪೊಲೀಸ್ ಅವರೇ ಜೀಪಿನಲ್ಲಿ ಎಂಟ್ರಿ ಕೊಡ್ತಾರೆ. ಮನೆ ಮುಂದೆ ಜೀಪ್ ಬರ್ತದಾಗೆ ಮನೆ ಒಳಗಡೆ ಇರ್ತಕ್ಕಂಥ ಎಲ್ರಿಗೂ ಕೂಡ ಆಘಾತ ಆಗತ್ತೆ. ಹಾಗಾಗಿ ಇಲ್ಲಿ ಭಾಗ್ಯ ತಂದೆ ತಾಯಿ ಮಾವ ಎಲ್ಲರೂ ಕೂಡ ಹೊರಗಡೆ ಹೋಗಿ ಯಾಕೆ ಇಲ್ಲಿಗೆ ಬಂದಿದ್ರ ಅಂತ ಪ್ರಶ್ನೆ ಮಾಡಿದಾಗ ಇದು ಭಾಗ್ಯ ಅವರ ಮನೆ ತಾನೇ ಅಂತ ಪ್ರಶ್ನೆ ಮಾಡ್ತಾರೆ. ಹೌದು, ಇದು ಭಾಗ್ಯ ಮನೆಯನ್ನೇ ಮನೆಯೇ ಅಂದಾಗ ಎಲ್ಲಿದ್ದಾರೆ ಅವರು ಅಂದಾಗ ಒಳಗಡೆ ಇದ್ದಾರೆ ಅಂತ ಹೇಳಿದ ತಕ್ಷಣ ಪೊಲೀಸ್ ಅವರು ನುಗ್ಗಿ ಮನೆ ಒಳಗಡೆ ಬರ್ತಿದ್ದಾರೆ. ಈ ಕಡೆ ಪೊಲೀಸ್ ಅವ್ರು ಬಂದ ತಕ್ಷಣ ಯಾಕೆ ಏನು ಅಂತ ಪ್ರಶ್ನೆ ಮಾಡ್ತಾರೆ. ಇಲ್ಲಿ ತಾಂಡವ ಅಂತಕ್ಕಂಥವ್ರು ನಿಮ್ಮ ಎಕ್ಸ್ ಹಸ್ಬೆಂಡ್ ಅಲ್ವಾ ಅಂದಾಗ ಭಾಗ್ಯ ಹೌದು, ನಮಗೆ ಡಿವೋರ್ಸ್ ಆಗಿದೆ ಅಂತ ತಿಳಿಸ್ತಾರೆ. ಡಿವೋರ್ಸ್ ಆದಮೇಲೆ ನಿಮಗೂ ಅವ್ರಿಗೂ ಏನ್ರಿ ಸಂಬಂಧ, ಯಾಕ್ರಿ ಅವ್ರಿಗೆ ಹಿಂಸೆ ಮಾಡ್ತಿದ್ರ? ನಿಮ್ಮ ಹಿಂಸೆಯನ್ನ ಹಾಗೆ ನಿಮ್ಮ ಸ್ನೇಹಿತ ಆದಿ ಅವರ ಹಿಂಸೆಯನ್ನ ಸಹಿಸ್ಕೊಳ್ಳೋಕ್ಕಾಗದೆ ಅವರು ತಮ್ಮ ಪ್ರಾಣವನ್ನೇ ಕಳೆದುಕೊಳ್ಳೋಕೆ ಹೋಗಿದ್ದಾರೆ. ಅವರ ಹೆಂಡತಿ ಶ್ರೇಷ್ಠ ಅವರನ್ನ ಕಾಪಾಡೋದಕ್ಕೆ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ದಾರೆ. ಅದೇ ಕಾರಣಕ್ಕೋಸ್ಕರನೇ ನಿಮ್ಮನ್ನ ಅರೆಸ್ಟ್ ಮಾಡ್ತಾ ಇರೋದು. ಅವರ ಸಾವಿನ ಬದುಕಿನ ನಡುವೆ ಹೋರಾಟ ಮಾಡ್ತಿರೋದಕ್ಕೆ ನೀವೇ ಕಾರಣ ಅಂತ ಹೇಳಿ ಭಾಗ್ಯನ ಇಟ್ಕೊಂಡು ಎಳ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಿದ್ದಾರೆ. ಇತ್ತ ಕಡೆ ಕುಸುಮ ಅವರಂತೂ ತಾಂಡವ್ ಮೇಲೆ ತುಂಬಾ ಸಿಟ್ಟಾಗ್ತಿದ್ದಾರೆ. ನಾನು ಹೇಳ್ದೆ ಅಲ್ವಾ, ಅವ್ನು ಎಂತ ಕುತಂತ್ರ ಅಂತ ಗೊತ್ತಾಯ್ತಾ, ಇದನ್ನ ಮಾಡಬೇಕು ಅಂತಾನೆ ಅವ್ನು ಇಷ್ಟೆಲ್ಲ ಮಾಡಿರೋದು ಅಂತ ಕುಸುಮ ಅವರು ಕೆಂಡಾಮಂಡಲ ಆಗ್ತಿದ್ದಾರೆ. ಅತ್ತ ಕಡೆ ಆದಿ ಕೂಡ ಭಾಗ್ಯ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ಕಾಮತ್ ಅವರ ಮನೆಗೂ ಪೊಲೀಸ್ ಅವರು ಎಂಟ್ರಿ ಕೊಟ್ಟಿದ್ದಾರೆ. ತಾಂಡವರು ಈ ರೀತಿ ಮಾಡ್ಕೊಂಡಿದ್ದಾನೆ ಅಂತ ಹೇಳಿ ಅದಕ್ಕೆ ಆದಿ ಅವರೇ ಕಾರಣ ಅಂತ ಲೆಕ್ಚರ್ ಬರ್ದಿಟ್ಟಿದ್ದಾರೆ ಅಂತ ಹೇಳಿದ ಆದಿಯನ್ನ ಕೂಡ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಖಂಡಿತವಾಗ್ಲೂ ತಾಂಡವ್ ಪೊಲೀಸ್ ಸ್ಟೇಷನ್ಗೆ ಎಂಟ್ರಿ ಕೊಟ್ಟದ ಆಪದ್ ಬಾಂಧವನಾಗಿ ಭಾಗ್ಯನ ಬಿಡಿಸ್ತಾರೆ ಅನ್ನೋದನ್ನ ಕಾದು ನೋಡ್ಬೇಕಿದೆ.